ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನೊಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಹೋಮ ಮತ್ತು ವಾಸವಿ ದೇವಿಯ ಅಲಂಕಾರ ಮತ್ತು ಪೂಜೆಯನ್ನು ನೀವು ನೋಡ್ತಾ ಇರ್ಬೋದು ಈ ಒಂದು ವಿಡಿಯೋದಲ್ಲಿ. ಯಾಕಪ್ಪ ಅಂತಂದರೆ ನಿನ್ನೆ ನಡೆದಂತಹ ವಾಸವಿ ದೇವಿಯ ಒಂದು ದೇವಸ್ಥಾನಗಳಲ್ಲಿ ಅಂದರೆ ವಾಸವಿ ದೇವಿಯ ಆರ್ಯವೈಶ್ಯ ಕುಲದ ಕುಲದೇವತೆಯಾದ ವಾಸವಿ ದೇವಿಯ ಒಂದು ಅಗ್ನಿ ಪ್ರವೇಶ ದಿನ ಮತ್ತು ವಿಶ್ವರೂಪ ದರ್ಶನ ತೋರಿಸಿದಂತಹ ಒಂದು ದಿನವಾಗಿರೋದ್ರಿಂದ ನಿನ್ನೆ ಅಂದರೆ ಮೂವತ್ತೊಂದು ಒಂದು ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂತಹ ಒಂದು ವಾಸವಿ ದೇವಿಯ ಅಗ್ನಿ ಪ್ರವೇಶ ಪ್ರಯುಕ್ತ ಎಲ್ಲ ವಾಸವಿ ದೇವಿಯ ಒಂದು ದೇವಸ್ಥಾನಗಳಲ್ಲಿ ಮತ್ತು ನಗರೇಶ್ವರ ಒಂದು ದೇವಸ್ಥಾನಗಳಲ್ಲಿ ಹೋಮವನ್ನು ಹಮ್ಮಿಕೊಂಡಿರ್ತಾರೆ ಮತ್ತು ವಾಸವಿ ದೇವಿಯ ಒಂದು ಅಲಂಕಾರವನ್ನು ಮಾಡಿ ಮತ್ತು ಪೂಜೆಯನ್ನು ಮಾಡಿ ದೇವಿಯ ಒಂದು ಆಶೀರ್ವಾದವನ್ನು ಪಡ್ಕೊಳ್ತಾರೆ. ಆ ಒಂದು ವಿಡಿಯೋ ನಿಮಗಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ. ನಿನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ಎಲ್ಲ ಎಡಿಟ್ ಮಾಡಿ ಹಾಕೋದು ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್, ಏನು ಅನ್ಕೊಬೇಡಿ, ಓಕೆನಾ. ವಾಸವಿ ದೇವಿಯು ಯಾಕೆ ಈ ಒಂದು ಅಗ್ನಿ ಪ್ರವೇಶವನ್ನು ಮಾಡಲಿಕ್ಕೆ ನಿರ್ಧಾರ ಮಾಡ್ತಾರೆ ಅಂತೇಳಿ ಒಂದು ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪೆನಗೊಂಡ ಅಂತೇಳಿ ಒಂದು ಊರು, ಆ ಊರಲ್ಲಿ ವಿಷ್ಣುವರ್ಧನ ಅಂಥೇಳಿ ರಾಜ. ವಾಸವಿ ದೇವಿಯ ಒಂದು ಜನ್ಮಸ್ಥಳ ಪೆನಗೊಂಡ. ನಮ್ಮ ಕುಲದೇವತೆಯಾದ ವಾಸವಿ ದೇವಿಯ ಜನ್ಮಸ್ಥಳ ಪೆನಗೊಂಡ. ಆ ಒಂದು ಪೆನಗೊಂಡವನ್ನು ರಾಜ ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾನೆ. ಒಂದಿನ ಏನಾಗುತ್ತೆ, ವಾಸವಿ ದೇವಿ ಅವರ ಕಣ್ಣಿಗೆ ಬಿದ್ದುಬಿಡ್ತಾಳೆ ಬಿದ್ದುಬಿಡ್ತಾರೆ. ಕಣ್ಣಿಗೆ ಬಿದ್ದಾಗ ರಾಜ ಏನು ಮಾಡ್ತಾನೆ, ವಾಸವಿ ದೇವಿನ ಹೆಂಗಾದರೂ ಮಾಡಿ ನಾನು ಹೊಲಿಸ್ಕೊಳ್ಳೇಬೇಕು, ನನ್ನ ಮದುವೆ ಆಗಲೇಬೇಕು ಅಂತೇಳಿ ಒಂದು ಕಾಮುಕ ದೃಷ್ಟಿಯಿಂದ ನೋಡ್ತಾ ಇರ್ತಾನೆ. ಅವರು ವಾಸವಿ ದೇವಿ ಏನು ಮಾಡ್ತಾರೆ, ನಾನು ಅವರಿಗೆ ಸಿಗೋದಿಲ್ಲ, ನಾನು ಅವರನ್ನು ಒಪ್ಪೋದಿಲ್ಲ ಮದುವೆ ಆಗಲಿಕ್ಕೆ, ನಾನು ಅವ್ರನ್ನ ಇಷ್ಟಪಡಲ್ಲ, ನನ್ನ ಪತಿ ಶಿವ, ನಗರೇಶ್ವರ ಈಶ್ವರ ನನ್ನ ಪತಿ, ನಾನು ಅವರನ್ನೇ ಮದುವೆ ಆಗ್ತೀನಿ ಅಂತೇಳಿ ಅವರ ಒಂದು ಧ್ಯಾನದಲ್ಲೇ ಇರ್ತಾರೆ, ಅವರ ಒಂದು ಆರಾಧನೆಯಲ್ಲೇ ಇರ್ತಾರೆ, ಅವರ ಒಂದು ಹಾಡುಗಳನ್ನ ಹಾಡ್ತಾನೆ ಇರ್ತಾರೆ. ಆದರೂ ಕೇಳೋದಿಲ್ಲ ವಿಷ್ಣುವರ್ಧನ ರಾಜ. ಅವರನ್ನು ಹೆಂಗಂದ್ರೂ ಮಾಡಿ ನಾನು ಪಡಿಲೇಬೇಕು ಅಂತ ಅನ್ನೋ ಒಂದು ನಿಟ್ಟಿನಲ್ಲಿ ಏನು ಮಾಡ್ತಾನೆ, ಜನರಿಗೆಲ್ಲ ತೊಂದರೆಗಳನ್ನು, ಹಿಂಸೆಯನ್ನು, ಸಮಸ್ಯೆಗಳನ್ನು ಕೊಡ್ತಾ ಇರ್ತಾರೆ. ಅದನ್ನು ತಿಳಿದು ವಾಸವಿದೇವಿ ಏನು ಮಾಡ್ತಾರೆ,
ಅಗ್ನಿ ಪ್ರವೇಶ ಮಾಡ್ತೀನಿ ಅಂತೇಳಿ ನಿರ್ಧಾರವನ್ನು ಮಾಡ್ತಾರೆ. ಈ ಒಂದು ಅಗ್ನಿ ಪ್ರವೇಶದಿಂದ ರಾಜನ ಒಂದು ಬುದ್ಧಿ ಬುದ್ಧಿಗೆಡುತ್ತೆ, ಹುಚ್ಚನಾಗ್ತಾನೆ. ರಾಜನಿಗಲ್ಲದೆ ಜಗತ್ತಿನಲ್ಲಿ ಯಾರೆಲ್ಲ ಸ್ತ್ರೀಯನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೋ, ಕಾಮಕ ದೃಷ್ಟಿಯಿಂದ ನೋಡ್ತಾರೋ ಅವರಿಗೆಲ್ಲ ಒಂದು ಎಚ್ಚರಿಕೆಯ ಪಾಠವಾಗುತ್ತೆ, ಒಂದು ಕಣ್ಣು ತೆರೆಸುವಂಥ ಒಂದು ಪಾಠವಾಗುತ್ತೆ, ಸಂದೇಶವಾಗುತ್ತೆ ಅಂತೇಳಿ ಈ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ನಮ್ಮ ಊರು, ನಮ್ಮ ಕುಲ, ನಮ್ಮ ಗೋತ್ರ ಮತ್ತು ಹೆಣ್ಣು ಮಕ್ಕಳ ಕುಲ ಗೋತ್ರ ಗೌರವ ಘನತೆ ಹೆಚ್ಚಿಸುವ ಸಲುವಾಗಿ ಅಗ್ನಿ ಪ್ರವೇಶಕ್ಕೆ ಸಿದ್ಧರಾಗ್ತಾರೆ ನಮ್ಮ ವಾಸವಿ ದೇವಿ. ಅವರ ಜೊತೆ ಕೆಲವು ಗೋತ್ರದವರು ದಂಪತಿಯರು ಅಗ್ನಿ ಪ್ರವೇಶಕ್ಕೆ ಸಿದ್ಧರಾಗ್ತಾರೆ. ಆವಾಗ ವಾಸವಿ ದೇವಿ ಕೆಲವೊಂದು ಹಿತನುಡಿಗಳನ್ನು ಹೇಳ್ತಾರೆ. ತಂದೆ ತಾಯಿಯರೇ, ಅಕ್ಕ ತಂಗಿಯರೇ, ಆರ್ಯವೈಶ್ಯ ಕುಲದವರೇ, ನಾಗರಿಕರೇ, ಎಂಥ ಕಷ್ಟ ಬಂದರೂ ದೇವರ ಪೂಜೆ, ಗುರು ಹಿರಿಯರ ಪೂಜೆ, ಅವರನ್ನು ಕೈ ಬಿಡಬೇಡಿ. ಸತ್ಯ, ಧರ್ಮ, ನ್ಯಾಯ, ನೀತಿ ಕೈ ಬಿಡಬೇಡಿ. ವೃತಾಚರಣೆ ಬಿಡಬೇಡಿ, ಒಗ್ಗಟ್ಟು ಬಿಡಬೇಡಿ. ಧರ್ಮದಿಂದ ವಾಣಿಜ್ಯವನ್ನು ಮಾಡಿಕೊಂಡಿದ್ದರೆ ಲಕ್ಷ್ಮಿ ಒಲಿಯುತ್ತಾಳೆ, ಸರಸ್ವತಿ ಅನುಗ್ರಹಿಸುತ್ತಾಳೆ, ಶಕ್ತಿ ಕಾಪಾಡುತ್ತಾಳೆ. ಸಕಲ ಸಂಪತ್ತು ಭರಿತರಾಗಿ ಧೈರ್ಯವಾಗಿರಿ. ಈ ಎಲ್ಲ ಹಿತನುಡಿಗಳನ್ನು ಈ ಎಲ್ಲ ಹಿತನುಡಿಗಳನ್ನು ಹೇಳಿ ಒಂದು ಸಂದೇಶವನ್ನು ಸಹ ಹೇಳ್ತಾರೆ. ಏನಪ್ಪ ಅಂತಂದರೆ, ಸಂದೇಶವನ್ನಿತ್ತು ಸಾಗುವೆನು ಶಿವನೆಡೆಗೆ, ಆಚರಿಸಿ ಗಳಿಸಿರಿ ಕೀರ್ತಿ ಭಾಗ್ಯ, ವೈಷಮ್ಯ ತೊರೆದೆಲ್ಲ ಒಗ್ಗಟ್ಟಿನಿಂದ ಇರುತ್ತ ಸಾಧಿಸಿರಿ ಸರ್ವ ಸಕಲದೆಡೆಗೆ, ಸುಳ್ಳನಾಡಲು ಬೇಡಿ, ಸೋಮಾರಿತನಯಾಗಬೇಡಿ, ಗುರು ಹಿರಿಯರಿಗೆ ಅಪಮಾನವಾದರೆ ಅದನ್ನು ಸಹಿಸಬೇಡಿ, ಸತ್ಯಸಾಧತೆಯಿಂದ ನೀವಿರಲು ಜಗವೆಲ್ಲ ತಲೆಬಾಗಿ ಮಣಿಯುವುದು ನಿಮ್ಮ ಮುಂದೆ ಅಂತ ಹೇಳ್ತಾ ಒಂದು ಹೆಜ್ಜೆ ಮುಂದೆ ಇಡ್ತಾರೆ. ಆ ಒಂದು ಅಗ್ನಿ ಪ್ರವೇಶ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ನಿಂತಿರ್ತಾರಲ್ಲ, ಅವರೆಲ್ಲ ಒಂದು ಹೆಜ್ಜೆ ಹೆಜ್ಜೆ ಅವರೆಲ್ಲ ಹೇಳ್ತಾ ಹೇಳ್ತಾ ವಾಸವಿ ದೇವಿ ಏನು ಹೇಳ್ತಾ ಹೇಳ್ತಾ ಬರ್ತಾರೆ, ಆವಾಗೆಲ್ಲ ಒಂದೊಂದು ಹೆಜ್ಜೆ ಮುಂದೆ ಬರ್ತಾ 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 ಇರ್ತಾರೆ. ಆವಾಗ ಕೊನೆಗೆ ಹೇಳ್ತಾರೆ, ಯಾರೆನ್ನ ಕತೆ ಕೇಳಿ ಕೈ ಮುಗಿದು ನಲಿಯುವರೋ, ಯಾರನ್ನ ಪೂಜಿಸುತ್ತ ಪುಣ್ಯಮವರೆನಿಸುವರೋ, ಅಂಥವರನ್ನಾದರಿಸಿ ಆನಂದದಿಂದಿರಿಸಿ ಅಖಿಲ ಸಂಪತ್ತು ವೀವ ಜಗದೊಡೆಯ ಮಹಾದೇವ. ಅಂದರೆ ಯಾರೆಲ್ಲ ನನ್ನ ಕತೆ ಕೇಳ್ತೀರಾ, ವಾಸವಿ ದೇವಿಯ ಕತೆ ಕೇಳಿ ಕೈ ಮುಗಿದು ಅವರನ್ನು ಆರಾಧಿಸ್ತೀರೋ, ನಿಮ್ಮ ಒಂದು ಸಂಪತ್ತೆಲ್ಲ ಹೆಚ್ಚಾಗತ್ತೆ, ನಿಮಗೆ ಒಂದು ಅಖಿಲ ಸಂಪತ್ತನ್ನೆಲ್ಲ ದೇವ ಕೊಡ್ತಾರೆ, ಮಹಾದೇವ ಕೊಡ್ತಾರೆ ಅಂತ ಹೇಳಿ ಎಲ್ಲರೂ ಅಂದರೆ ವಾಸವಿ ದೇವಿ ಜೊತೆ ನಿಂತಿರುವಂಥವ್ರೆಲ್ಲರೂ ಮತ್ತು ವಾಸವಿ ದೇವಿ ಆವಾಗ ಅಗ್ನಿ ಪ್ರವೇಶ ಮಾಡ್ತಾರೆ.
ಸಂಕ್ಷಿಪ್ತ ಕತೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಅಂದರೆ ಅಗ್ನಿ ಪ್ರವೇಶ ಆಗುತ್ತೆ ವಾಸವಿದು. ಈ ರೀತಿ ಸಂಕ್ಷಿಪ್ತವಾಗಿ ಕತೆ ಹೇಳಿದ್ದೀನಿ. ಈ ರೀತಿ ಅಗ್ನಿ ಪ್ರವೇಶ ಯಾಕೆ ಮಾಡ್ತಾರೆ, ಅಗ್ನಿ ಪ್ರವೇಶದ ಜೊತೆ ಜೊತೆಗೆ ಏನೆಲ್ಲ ಒಂದು ಸಂದೇಶವನ್ನು ಸಾರ್ತಾರೆ ನಮ್ಮ ಒಂದು ಕುಲದೇವತೆಯಾದಂಥ ವಾಸವಿ ದೇವಿ, ಅದನ್ನೆಲ್ಲ ತಿಳ್ಕೊಂಡು ನಮ್ಮ ಒಂದು ಕುಲದೇವತೆಯಾದ ವಾಸವಿ ದೇವಿಯ ಒಂದು ಸಂದೇಶವನ್ನು, ಹಿತನುಡಿಗಳನ್ನು ತಿಳಿದುಕೊಂಡು ಎಲ್ಲರೂ ಒಗ್ಗಟ್ಟಿನಿಂದ ಈ ಒಂದು ಅಗ್ನಿ ಪ್ರವೇಶ ದಿನದಂದು ಹೋಮವನ್ನು ಮಾಡ್ತಾರೆ ಮತ್ತು ಪೂಜೆಯನ್ನು ಮಾಡ್ತಾರೆ ಮತ್ತು ದೇವಿಗೆ ಒಂದು ಅಲಂಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡ್ಕೊತಾರೆ. ಈ ರೀತಿ ಇತ್ತು ಅಗ್ನಿ ಪ್ರವೇಶ ಯಾಕೆ ವಾಸವಿ ದೇವಿ ನಿರ್ಧಾರ ಮಾಡ್ತಾರೆ ಅಂತ ಅನ್ನುವುದು ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಆಮೇಲೆ ಅವತ್ತಿನ ದಿನ ಮಾಲೆಯನ್ನು ಹಾಕ್ತಾರೆ, ಇರುಮುಡಿಯನ್ನು ಕಟ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಅವತ್ತಿನ ದಿನ ಅಥವಾ ಮೂರು ದಿನ ಮುಂಚೆ, ಐದು ದಿನ ಮುಂಚೆ ಆ ಥರ ಮಾಲೆಯನ್ನು ಹಾಕ್ತಾರೆ.
ಅಗ್ನಿ ಪ್ರವೇಶದ ದಿನ ಅದನ್ನು ತೆಗೀತಾರೆ. ಈ ರೀತಿ ಇರುತ್ತೆ ಅಗ್ನಿ ಪ್ರವೇಶದ ದಿನ. ವಾಸವಿ ದೇವಿಯ ಒಂದು ಗುಡಿಗಳಲ್ಲಿ, ನಗರೇಶ್ವರ ಗುಡಿಗಳಲ್ಲಿ ಹೋಮವನ್ನು ಹಮ್ಮಿಕೊಂಡಿರ್ತಾರೆ ಮತ್ತು ದೇವರ ಒಂದು ದೇವಿಯ ಒಂದು ಪೂಜೆ ಮತ್ತು ಅಲಂಕಾರ ಇರುತ್ತೆ. ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಒಂದು ಆರ್ಯವೈಶ್ಯ ಕುಲದವರು. ಅವರಿಗೆ ಎಲ್ಲ ಒಂದು ರೀತಿಯಲ್ಲಿ ಸಕಲ ಸಂಪತ್ತು ಭರಿತರಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಜೀವನವನ್ನು ನಡೆಸಲಿ, ಅವರ ಒಂದು ಸಮಸ್ಯೆಗಳಿಗೆ ತಕ್ಕಂತೆ ಪರಿಹಾರವನ್ನು ನೀಡಲಿ, ತಾಯಿ ಆ ಒಂದು ಆಶೀರ್ವಾದ ಮಾಡಲಿ ನಮ್ಮ ಒಂದು ಶ್ರಮಕ್ಕೆ ತಕ್ಕಂತೆ ನಾವು ಫಲ ಸಿಗಲೇಬೇಕಂತಂದರೆ ದೇವರ ಒಂದು ಆಶೀರ್ವಾದ ಇರಬೇಕು, ಆಮೇಲೆ ನಮ್ಮ ಒಂದು ಪ್ರಯತ್ನವೂ ಸಹ ಇರಬೇಕು ಅಂತ ಹೇಳ್ತಾ, ಜೈ ವಾಸವಿ, ಜೈ ಕನ್ನಿಕಾ ಪರಮೇಶ್ವರಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ ಮೇಲೆ ಏನು ಮಾಡಬೇಕು ಅಂತ ಗೊತ್ತಲ್ಲ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಕಳಿಸುವಂಥ, ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮೊದಲು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ thank you friends. Bye friends, ಎಲ್ರಿಗೂ ಜೈ ವಾಸವಾಂಬ, ಹರ ಹರ ಮಹಾದೇವ್.